ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಹೇಳಿಬಿಟ್ಟು ಸಿರ್ಸಿಯಲ್ಲಿರುವಂಥ ಪೈ ಹೋಟೆಲ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಇದು ಹಾಲಳ್ಳೆಲ್ಲ ದಾಟಿ ಹುತ್ಗಾರ ಹತ್ತತ್ರ ಬರುತ್ತೆ ಈ ಹೋಟೆಲು. ತುಂಬ ಜನ ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ, ಇನ್ನೂ ಹೋಗಿಲ್ವಾ ಅಂತ ಕೇಳ್ತಾಯಿದ್ರು ನಮ್ಮ ಹತ್ರ. ಸೊ ಪೈ ಹೋಟೆಲ್ ಹೇಗಿದೆ ಅಂತ ನೋಡೋಣ ಅಂದ್ಬಿಟ್ಟು ಈಗ ನಾವು ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಇಲ್ಲಿ ಬಂದಿದ್ದೀವಿ. ಹೊರಗಡೆ ಬೇರೆ ತುಂಬಾ ಮಳೆ ಬೇರೆ ಬರ್ತಾಯಿತ್ತು. ಮತ್ತು ಇವತ್ತು ನಾವು ಇವತ್ತಿನ ವ್ಲಾಗ್ ಅಂದರೆ ನಾವು ಆ್ಯಕ್ಚುಲಿ Bangalore ಗೆ ಹೋಗೋರು. ಸೊ ಮನೇಲೆಲ್ಲ ತಿಂಡಿ ಮಾಡ್ತಾಯಿದ್ರೆ ಲೇಟ್ ಆಗಿಬಿಡತ್ತೆ ಅಲ್ವಾ, ಅದಕ್ಕೋಸ್ಕರ ನಾವು ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಇಲ್ಲಿ ಬಂದಿದ್ದೀವಿ. ಸೊ ಒಂದು ಸರಿ ನೋಡ್ದಂಗಾಯಿತು ಈ ಹೋಟೆಲ್ ಹೇಗಿದೆ, ಎಲ್ಲರೂ ಅಷ್ಟೊಂದು ಹೇಳ್ತಾರಲ್ಲ ಅಂತ ಇಲ್ಲಿ ಬಂದಿದ್ದೀವಿ. ಸೊ ಮಸಾಲೆ ದೋಸೆ ತೊಗೊಂಡಿದ್ದೀವಿ, ಹಾಗೆ ಬನ್ಸ್ ತೊಗೊಂಡಿದ್ದೀವಿ, ಮತ್ತು ಎಲ್ಲ ಯಾರ್ಯಾರು ಏನೇನು ಬೇಕೋ ಅದೆಲ್ಲ ತೊಗೊಂಡಿದ್ದೀವಿ, ಟೇಸ್ಟ್ ಮಾಡ್ತಾಯಿದ್ದೀವಿ. ಫಸ್ಟ್ ನಿಮಗೆ ಹೇಳಬೇಕು ಅಂತಂದರೆ ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತೇನಿಲ್ಲ. ಸೊ ಐದಕ್ಕೆ ನಾವು ಮೂರು ಸ್ಟಾರನ್ನು ಕೊಡ್ತಾಯಿದ್ದೀವಿ. ಹಾಗೆ ಒಂದು ಪುರಿ ಬಾಜಿ ಕೂಡ ತೊಗೊಂಡಿದ್ದೀವಿ. ಬಟ್ ಯಾವುದು ನಮಗೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಇಲ್ಲಿ ಬಂದೇ ತಿನ್ಕೊಂಡು ಹೋಗಬೇಕು ಹೋಗಬೇಕು ಹೇಳುವಂಥದ್ದೇನು ನಮಗೆ ಅನಿಸಿಲ್ಲ, ಓಕೆನಾ. ಸೊ ಮಾಮೂಲಾಗಿ ಇದೆ, ಎಲ್ಲ ಕಡೆ ಇರೋ ರೀತಿಯಲ್ಲೇ ಇದೆ. ಮತ್ತು ಒಂದು ಸರಿ ಬಂದು ತಿನ್ಕೊಂಡು ಹೋಗ್ಬೋದು ಅಷ್ಟೇ, ಓಕೆನಾ. ಮತ್ತು ಆ್ಯಕ್ಚುಲಿ ನಾವು ಒಂದು ಸರಿ ಇಲ್ಲಿ ನಾರ್ತ್ ಇಂಡಿಯನ್ಗೆ ಬಂದಿದ್ವಿ, ಅಂದರೆ ಲಂಚ್ ಟೈಮ್ಗೆ ಬಂದಿದ್ವಿ. ಸೊ ಆವಾಗ ಚೆನ್ನಾಗಿತ್ತು, ಅಂದರೆ ಪನ್ನೀರ್ ಟಿಕ್ಕ ಎಲ್ಲ ನಮ್ಗೆ ಇಷ್ಟ ಆಯಿತು. ಬಟ್ ಈ ಸಾರಿ ಬ್ರೇಕ್ಫಾಸ್ಟ್ ಓಕೆ ಓಕೆ ಅಂತ ಹೇಳ್ಬೋದು. ಹಾಗೆ ನಾವು ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ಹೊರಟಿದ್ದೀವಿ. ಹಾಗೆ ನಾವು ಹೈವೇದಲ್ಲಿ ಹೋಗ್ತಾ ಇರುವಾಗ ನಮಗೆ ಇಲ್ಲಿ ರೋಡ್ ಸೈಡಲ್ಲಿ ಅಕ್ಕಿ ಆಲೂರಲ್ಲಿ ಸಾಲ್ವಟ್ಟಿಗೆ ಆ್ಯಂಡ್ ಸನ್ಸ್ ಹೇಳುವಂಥ ಒಂದು ದೊಡ್ಡ ಬಟ್ಟೆ ಅಂಗಡಿ ಕಾಣ್ತು. ಸರ್, ನಾವಿನ್ನೂ ನೋಡೇ ಇರಲಿಲ್ಲ. ಆ್ಯಕ್ಚುಲಿ ತುಂಬ ದಿನ ಆಯ್ತಂತೆ ಇದಾಗಿ, ಯಾವತ್ತೂ ನಮಗೆ ಇದು ಲಕ್ಷ್ಯಕ್ಕೆ ಬಂದಿರಲಿಲ್ಲ. ಮತ್ತೇನಂದರೆ ಇಷ್ಟು ದಿನ ಸ್ವಲ್ಪ ಒಳಗಡೆ ಎಲ್ಲೋ ಇತ್ತಂತೆ ಅವರದ್ದು ಅಕ್ಕಿ ಆಲೂರಲ್ಲಿ. ಸೊ ಇವಾಗ ಈ ಕಡೆಗೆ ಮಾಡಿದ್ದಾರೆ ಅಂತ ಹೇಳಿದ್ರು. ಹಾಗೆ ಒಂದು ನೂರು ವರ್ಷ ಆಯ್ತಂತೆ, ಇದು ತುಂಬ ದೊಡ್ಡದಿದೆ. ಮತ್ತು ಪ್ರತಿಯೊಂದು ಐಟಮಲ್ಲೂ ಬೇರೆ ಬೇರೆ ಅಂದರೆ ವೆರೈಟಿ ಇದೆ. ಈಗ ಶರ್ಟ್ಸಲ್ಲಿ, ಡ್ರೆಸ್ಸಲ್ಲಿ ಈ ರೀತಿ. ಸೊ ಫುಲ್ ಅದರಲ್ಲಿ ಎಲ್ಲ ಬೇರೆ ಬೇರೆ ಕಲರ್ಸು ಹೀಗೆ ಎಲ್ಲ ಸಿಗುತ್ತೆ, ಚೆನ್ನಾಗಿದೆ. ಹಾಗೆ ಅಲ್ಲಿ ಒಂದಷ್ಟು shopping ಮಾಡಿದ್ವಿ. ಬಂದ ಮೇಲೆ ಕೇಳಬೇಕಾ, ಕೆಲವೊಂದು ಚೆನ್ನಾಗಿ ಕಾಣುತ್ತೆ, ಹಾಗೆ ಅದು ಬೇಕಾಗತ್ತೆ ಇದು ಬೇಕಾಗತ್ತೆ. ಸೊ ಎಲ್ಲ shopping ಮುಗಿಸ್ಕೊಂಡು ಹೊರಟಿದ್ದೀವಿ. ಹಾಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ.
ಹಾಗೆ ನಾವು ಅಕ್ಕಿಯಾಲೂರಲ್ಲಿ ಎಲ್ಲ shopping ಎಲ್ಲ ಮುಗಿಸ್ಕೊಂಡು ಮತ್ತು ದಾವಣಗೆರೆಗೆ ಬರೋಷ್ಟೊತ್ತಿಗೆ ಸುಮಾರು ಲೇಟಾಗಿತ್ತು. ಸೊ ನಾವು ಬೆಳಗ್ಗೆ ಕೂಡ ತುಂಬ ಬೇಗ ಟಿಫಿನನ್ನು ಮಾಡಿದ್ವಿ. ಹಾಗೆ ನಾವು ಇಲ್ಲೇ ದೋಸೆನ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ವಸಂತ ಬೆಣ್ಣೆ ದೋಸೆ ಅಂತ ಫ್ರೆಂಡ್ಸ್. ಲಾಸ್ಟ್ ಟೈಮ್ ಒಂದು ಸರಿ ಕೂಡ ನಾನು ಹಾಕಿದ್ದೀನಿ, ತುಂಬಾ ನಮಗೆ ಇಷ್ಟ ಆಗಿತ್ತು ಇಲ್ಲಿ ದೋಸೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಬಟ್ ಇದನ್ನು ತುಂಬ ಅಪರೂಪಕ್ಕೆ ತಿನ್ನಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್. ಯಾಕಂದರೆ ನೀವೀಗಿಲ್ಲಿ ನೋಡ್ಬೋದು ಎಷ್ಟೊಂದು ಬೆಣ್ಣೆನ ಹಾಕ್ತಾ ಇದ್ದಾರೆ ಅದ್ರ ಮೇಲ್ಗಡೆಗೆ. ಸೊ ಬಟ್ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಹುಡ್ಕೊಂಡು ಪ್ರತಿ ಸರಿನೂ ಇಲ್ಲೇ ಬಂದು ತಿನ್ಕೊಂಡು ಹೋಗ್ತಾ ಇದ್ದೀವಿ ಅಂದ್ರೂ ತಪ್ಪಿಲ್ಲ. ಈಗ ಎರಡು ಸರಿ ನಾವು Bangalore ಗೆ ಹೋಗುವಾಗ್ಲೂ ಇಲ್ಲಿ ಬಂದು ದಾವಣಗೆರೆ ಬೆಣ್ಣೆ ದೋಸೆನ ತಿನ್ಕೊಂಡೇ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಿಮಗೆ ಯಾರಿಗಾದರೂ ಈ ದೋಸೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಆ ದೋಸೆ ರೆಸಿಪಿನ ತೋರಿಸ್ಕೊಡ್ತೀನಿ. ಮತ್ತು ನಾನು ಅವ್ರ ಹತ್ರ ಕೂಡ ಕೇಳ್ಕೊಂಡು ಬಂದಿದ್ದೀನಿ ಹೇಗೆ ಮಾಡ್ತೀರಿ ಏನು ಹೇಳ್ಕೊಂಡು. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು, ಓಕೆನಾ? ಹಾಗೆ ನಾವು Bangalore ಗೆ ಬಂದು ತಲುಪೋಷ್ಟರಲ್ಲಿ ಸುಮಾರು ಐದು ಗಂಟೆ ಆಗಿತ್ತು. ಸೊ ಬಂದ ತಕ್ಷಣ ನಮಗೆ ಅಲ್ಲಿ Bangalore ಲ್ಲಿ ಕೆಲವಷ್ಟು ಜಾಗಗಳಿಗೆ ಹೋಗೋದಕ್ಕಿರುತ್ತೆ. ನಾವೀಗ ಡಿ ಮಾರ್ಟ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ಡಿ ಮಾರ್ಟಲ್ಲಿ ಕೆಲವಷ್ಟು ನನಗೆ ಶಾಪಿಂಗ್ಗಳಿದ್ವು. ಸೊ ಅಲ್ಲಿ ಬಂದಿದ್ದೀವಿ. ಅಲ್ಲಿ ಜಾಸ್ತಿ ವೀಡಿಯೋ ಮಾಡಿಲ್ಲ, ಜಾ ಅಂದರೆ ಅಲ್ಲಿ ಸ್ವಲ್ಪ ಫೋಟೋ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಜಾಸ್ತಿ ಮಾಡಿಲ್ಲ. ಹಾಗೆ ಅಲ್ಲಿ ಕೆಲವಷ್ಟನ್ನು ಶಾಪಿಂಗನ್ನು ಮುಗಿಸ್ಕೊಂಡು ನಾವು ಕಾರ್ ಪಾರ್ಕಿಂಗಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಈ ಕಡೆಗೆ ಬಂದಿದ್ದೀವಿ. ಸೊ ಆಮೇಲೆ ಕಾರ್ ತೊಗೊಂಡು ಹೋಗೋಣ ಅಂದ್ಕೊಂಡು. ಮತ್ತು ಅಲ್ಲಿ d mart ಹತ್ರ, ಇದು ಯಲಹಂಕದ ಹತ್ರ ಇರುವಂಥ ಡಿ ಮಾರ್ಟು ನಾವಿವತ್ತು ಹೋಗಿರೋದು. ಮತ್ತು ಅಲ್ಲೇ ಹತ್ರನೇ ಎಲ್ಲ ಅಂದರೆ ಸ್ಟ್ರೀಟ್ ಫುಡ್ಗಳು ಈ ರೀತಿ ಎಲ್ಲ ಇದ್ವು. ಸೊ ಮಧ್ಯಾಹ್ನ ನಾವು ಎಲ್ಲೂ ಲಂಚ್ ಮಾಡಿಲ್ಲ. ಸೊ ಅಂದರೆ ದಾವಣಗೆರೆ ಬೆಣ್ಣೆ ದೋಸೆನ ನಾವು ತಿನ್ಕೊಂಡು ಬಂದಿದ್ವಿ, ಹೆವಿ ಆಗಿತ್ತು ಅಂದ್ಬಿಟ್ಟು ಎಲ್ಲೂ ಲಂಚ್ ಮಾಡಿಲ್ಲ. ಮತ್ತು ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, corner house icecream ನಮಗೆಲ್ರಿಗೂ ತುಂಬಾ ಇಷ್ಟ. ಸೊ ನಾವು Bangalore ಗೆ ಬಂದಾಗ ಎವ್ರಿ ಟೈಮ್ ಇಲ್ಲಿ ಮಿಸ್ ಮಾಡದೆ ಬರ್ತೀವಿ. ಸೊ ನಾವು ಯಾವಾಗಲೂ ಕಮ್ಮನಹಳ್ಳಿ ಹತ್ರ ಇರೋವಂಥ ಕಾರ್ನರ್ ಹೌಸ್ಗೆ ಹೋಗ್ತಾ ಇದ್ವಿ. ಇವತ್ತು ಯಲಹಂಕದಲ್ಲಿರುವಂಥ ಕಾರ್ನರ್ ಹೌಸ್ಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಫ್ರೆಂಡ್ಸ್. ಕ್ಯಾಶು ಫಜ್ಜು ಮತ್ತು fig and honey, hot chocolate fudge ಎಲ್ಲ ತೊಗೊಂಡ್ವಿ ನಾವು.
ಸೊ ಎಲ್ಲ ಐಸ್ ಕ್ರೀಮನ್ನು ತಿನ್ಕೊಂಡು ಕೂಲ್ ಆಗೋಣ ಅಂದ್ಬಿಟ್ಟು. ಮತ್ತು ಏನಂದರೆ ಇವ ಮತ್ತು ನಾವು ಸಡನ್ನಾಗಿ ಯಾಕೆ Bangalore ಗೆ ಬಂದ್ವಿ ಹೇಳೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ ಫ್ರೆಂಡ್ಸ್. ಆ್ಯಕ್ಚುಲಿ ನಾವು ರಾತ್ರಿ ಒಂಬತ್ತು ಗಂಟೆಗೆ ಐಡಿಯಾ ಮಾಡಿದ್ವಿ Bangalore ಗೆ ಬರಬೇಕು ಅಂತ ಸಡನ್ ಡಿಸೈಡ್ ಮಾಡಿದ್ದೀವಿ. ಅದು ಯಾಕೆ ಏನಕ್ಕೆ ಬಂದಿದ್ದೀವಿ ಹೇಳೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ವೀಡಿಯೋಸ್ಗಳನ್ನು ನೀವು ನೋಡ್ಕೊಳ್ಬೋದು, ಓಕೆನಾ? ಹಾಗೆ ಅಂದ್ಕೊಳ್ತಾ ಇದ್ದೀರಾ, ಇದು ಎಲ್ಲಿಂದ ಬಂತಪ್ಪ ಈ ರೀತಿ ಮಗುಚ್ತಾ ಇರುವಂಥ ವಿಡಿಯೋ ಅಂತ ಅನ್ಕೋತಾ ಇರ್ಬೋದು. ರಾತ್ರಿ ಒಂಬತ್ತು ಗಂಟೆಗೆ ನಾನು ಮೈಸೂರು ಪಾಕನ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ನೆಕ್ಸ್ಟ್ ಡೇ ನನಗೆ Bangalore ಗೆ ಹೋಗೋದಕ್ಕೆ ಇತ್ತು. ಮತ್ತು ಯಾಕೆ ಹೋಗ್ತೀವಿ ಹೇಳೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು Bangalore ಗೆ ಹೋಗೋದಕ್ಕೆ ಅಂತ ನಾನು ಕೆ ಮೈಸೂರು ಪಾಕನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಆಲ್ರೆಡಿ ನಾನು ಒಂದು ಮೈಸೂರು ಪಾಕ್ ವೀಡಿಯೋವನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಸೊ ಒಂದು ಲಕ್ಷ ವ್ಯೂಸ್ ಕೂಡ ಬಂದಿದೆ ಅದು. ತುಂಬ ಸುಲಭವಾಗಿ ನೀವು ಅದರಲ್ಲಿ ಮೈಸೂರು ಪಾಕ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಆಗಿ ಕಲ್ತ್ಕೊಳ್ಬೋದು. ಸೊ ನಿಮ್ಗೆ ಯಾರಿಗೆ ಮೈಸೂರು ಪಾಕ್ ಮಾಡೋದಕ್ಕೆ ಬರಲ್ಲ ಅಂತಂದ್ರೂ ನೀವು ಆ ವಿಡಿಯೋವನ್ನು ನೋಡಿಕೊಂಡ್ರೆ ತುಂಬ ಸುಲಭವಾಗಿ ಬೇಕ್ರಿ ಸ್ಟೈಲ್ನಲ್ಲಿ ಮೈಸೂರು ಪಾಕನ ಮಾಡ್ಕೊಳ್ಬೋದು, ಓಕೆನಾ? ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಮತ್ತು ನೋಡಿ, ನಾವಿಲ್ಲಿ ಐಸ್ ಕ್ರೀಮ್ ಎಲ್ಲ ತಿಂದು ಈಗ ಮುಗಿಸ್ತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ವೀಡಿಯೋವನ್ನು ಯಾರೂ ಮಿಸ್ ಮಾಡ್ಕೊಳ್ಬೇಡಿ ಫ್ರೆಂಡ್ಸ್. ಹಾಗೆ ನೋಡಿ, ಇಲ್ಲೆಲ್ಲ ಐಸ್ ಕ್ರೀಮ್ ತಿಂದ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಕಾರನ್ನು ನಾವು d mart ಪಾರ್ಕಿಂಗ್ ಏರಿಯಾದಲ್ಲಿ ಪಾರ್ಕ್ ಮಾಡಿ ಬಂದಿದ್ದೀವಿ. ಸೊ ಈಗ ಪುನಃ ಅಲ್ಲೇ ಹೋಗ್ತಾ ಇದ್ದೀವಿ. ಹಾಗೆ ನಾವು shopping ಎಲ್ಲ ಮುಗಿಸ್ಕೊಂಡು, eating ಎಲ್ಲ ಮುಗಿಸ್ಕೊಂಡು ಮತ್ತು ರಾತ್ರಿಗೆ ನಾವು ನನ್ನ ತಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಈಗ. ಸೊ ಈಗಾಗಲೇ ನಾನು ತಮ್ಮನ ಮನೆ ವಿಡಿಯೋವನ್ನು ಕೂಡ ಹೋಮ್ ಟೂರನ್ನು ಮಾಡಿದ್ದೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ತಮ್ಮನ ಮನೆ ಹೇಗಿದೆ ಹೇಳೋದನ್ನು ನೀವು ಕೂಡ ನೋಡ್ಕೊಳ್ಬೋದು. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋವನ್ನು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. Thank you for watching.